ಏನಿದೆ?
ಎಮರ್ಜೆನ್ಸಿ ಅಲ್ವಾ ಮೇಡಮ್?
ಎಮರ್ಜೆನ್ಸಿ.
ಎಮರ್ಜೆನ್ಸಿ ಅಲ್ವಾ?
ಈಗ ನಮ್ ಪೊಲೀಸ್ ಪ್ರೊಸೀಜರ್ ನಡೀತಾ ಇದೆ, ಇದು ಏನು ಮುಗ್ದು ಹೋಗುದಿಲ್ಲ. ಏನು
ಹೌದು ಮೇಡಮ್, ಅಲ್ಲ, ನಿಮ್ಮ ಪ್ರೊಸೀಜರ್ ನೀವೇನ್ ಮಾಡ್ತೀರಾ ಅದೇ ತರ ನಾವು ಮಾಡಬಾರ್ದಾ? ನಿಮ್ಮ ಪ್ರೊಸೀಜರ್ ಏನ್ ಮಾಡ್ತಾ ಇದ್ರಿ, ನಮ್ಮವರ ಪರವಾಗಿ ನಾವೇನ್ ಮಾಡಬಾರ್ದಾ?
ನಾವು ನಿಮ್ ಪರವಾಗಿ ಎಲ್ಲ ಪೊಲೀಸ್ ಸೇಫ್ಟಿ, ಪಬ್ಲಿಕ್ ಸೇಫ್ಟಿ ಪರವಾಗಿಯೇ ಮಾಡ್ತಾ
ಮಾಡಿ. ಒಬ್ರು ಮಾತಾಡ್ಲಿಕ್ಕೆ
ಮೇಡಮ್, ಇಲ್ಲಿ ಯಾರು ಗಲಾಟೆ ಬಂದಿಲ್ಲ, ಯಾರು ಗಲಾಟೆ ಮಾಡ್ಲಿಕ್ಕೆ ಯಾರು ಬಂದಿಲ್ಲ.
ನಿಮ್ಗೆ ಕೂಡ ಅವಕಾಶ ಕೊಡ್ತೀನಿ, ರಿಟರ್ನ್ ಅಲ್ಲಿ ಅವಕಾಶ ಕೊಡ್ತೀನಿ. ಬಸ್ ಈಗ ನಮ್ಗೆ ಎಲ್ಲ ಬೇರೆ ಪೊಲೀಸ್ ಪ್ರೊಸೀಜರ್ ನಡೀತಾ ಇದೆ.
ಅಲ್ಲಿ ಮಾಡಿ, ಅದ್ರ ಬಗ್ಗೆ ನಾವು ಕೇಳ್ತಾ ಇಲ್ಲಲ್ಲ, ನಮ್ಗೆ ಮಾತಾಡ್ಲಿಕ್ಕೆ ಒಂದು ಅವಕಾಶ ಕೊಡಿ ಅಂತ ಹೇಳಿ. ಮಾತಾಡ್ಲಿಕ್ಕೆ
ಈಗ ಹೇಳಿ, ಈಗ ಮಾತಾಡಿ ಮೀಡಿಯಾದಲ್ಲಿ, ನೀವು ಇಲ್ಲಿಯೇ ಮಾತಾಡಿ.
ಪಬ್ಲಿಕ್ ಅಲ್ಲಿ ಮಾತಾಡ್ತೀರಾ?
ಅಲ್ಲಿ ಪಬ್ಲಿಕ್ ಅಲ್ಲೇ ಮಾತಾಡ್ತೇವೆ. ಯಾವ ಕಾರಣಕ್ಕೆ ಅರೆಸ್ಟ್ ಮಾಡಿದ್ರಿ ಹೇಳಿ ಕೇಳ್ತಾ ಇದ್ದಾರೆ.
ಎಲ್ಲೋದಕ್ಕೆ ನೀವು ಕೇಳ್ತೀವಿ, ತೊಂದರೆ ಇಲ್ಲ, ಆನ್ಸರ್ ಮಾಡಿ.
ಯಾಕೆ ಅರೆಸ್ಟ್ ಮಾಡಿದ್ರಿ?
ಮೀಡಿಯಾದವ್ರ ಎದುರುಗಡೆ ಆನ್ಸರ್ ಮಾಡ್ತೀರಾ?
ಮೊನ್ನೆ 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 ಅಲ್ಲಿ ಯಾರನ್ನೂ ಅರೆಸ್ಟ್ ಮಾಡಿಲ್ಲ.
ಪೇಪರ್ ಹಾಕಿ ಹಾಗಾದ್ರೆ ಅದಕ್ಕೋಸ್ಕರ ಅಲ್ಲಿ ಬರ್ತೀವಿ ಅಂತ ಹೇಳಿ. ಪೇಪರ್ ಅಲ್ಲಿ ಕೊಡುವ, ನಾವು ಅಲ್ಲಿ ಬರ್ತೇವೆ, ಕೇಳ್ತೇವೆ.
ಮೊನ್ನೆ ಧರ್ಮಸ್ಥಳದಲ್ಲಿ 140 ಜನರ ಮೇಲೆ ಎಫ್ಐಆರ್ ಮಾಡಿದ್ರಿ, ಒಂದ್ ಎರಡು ಮೂರು ಜನ ಬಿಟ್ಟು ಯಾರನ್ನೂ ಅರೆಸ್ಟ್ ಮಾಡಿಲ್ಲ.
ಅದಕ್ಕೋಸ್ಕರ ಹೇಳಿ ಸರ್, ನಾವು ಒಳಗಡೆ ಬರ್ತೇವೆ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅಂದ್ಕೊಂಡು. ಪಬ್ಲಿಕ್ ಅಲ್ಲೇ ಮಾಡಿದ್ರೆ ಪಬ್ಲಿಕ್ ಅಲ್ಲೇ ಮಾಡ್ತೇವೆ.
ಮಾತಾಡ್ಲಿಕ್ಕೆ ನಮ್ಗೆ
ಗೊತ್ತಾಯ್ತು. ಅದನ್ನ ನಾವು ಪ್ರೊಸೀಜರ್ ಆದ ನಂತರ ನಮ್ಮ ಸೀನಿಯರ್ ಆಫೀಸರ್ ನಿಮಗೆ ಪ್ರೆಸ್ ಮೀಟ್ ಅಲ್ಲೇ ತಿಳಿಸ್ತಾರೆ.
ಅಂದ್ರೆ ಅಷ್ಟರೊಳಗೆ ಏನ್ ಬೇಕಾದ್ರೂ ನೀವು ಮಾಡಿ.
ಪ್ರೆಸ್ನವ್ರಿಗೆ ಸರ್, ಪ್ರೆಸ್ನವ್ರಿಗೆ ಬೇಕಾಗಿತ್ತು. ನಾವು ಮಹೇಶ್ ಶೆಟ್ಟಿ ಅವ್ರ ಪರವಾಗಿ ಬಂದಿದ್ದು. ಅದು ಪ್ರೆಸ್ನವ್ರಿಗೆ ನೀವು ಪ್ರೆಸ್ ಮೀಟ್ ಅಲ್ಲಿ ಮಾಡಿ ಹೇಳಿ.
ಕೇಳಲಿಕ್ಕೆ ಬಂದ್ರೆ ಎಲ್ಲರಿಗೂ ನಾವು ಅವಕಾಶ
ಒಬ್ಬೊಬ್ರು ಯಾರು ಬರ್ಲಿಲ್ಲ.
ಯಾರು ಒಬ್ಬರೇ ಬರ್ತಾ ಇರೋದು?
ಸಾಕಷ್ಟು ಜನ ಬೆಳಿಗ್ಗೆ ಬಂದಿದ್ದಾರೆ.
ಯಾರು ಅಲ್ಲ, ಯಾರು ಬರ್ಲಿಲ್ಲ.
ನಾವು ಅದನ್ನ
ನಾನು ಸಾರ್ವಜನಿಕವಾಗಿ ಹೋರಾಟ ಸಮಿತಿಯ ಒಂದು ಮೆಂಬರ್ ಆಗಿ ಕೂಡ ಬಂದಿದ್ದೇನೆ.
ಪರವಾಗಿಲ್ಲ, ಅದು ನಿಮ್ಗೆ ಗೊತ್ತಿದೆ, ಅದ್ರ ಬಗ್ಗೆ ನಾವೇ ಮಾಹಿತಿ ಕೊಡ್ತೀವಿ ಎಲ್ಲ.
ಅಲ್ಲ, ಮಾತಾಡ್ಲಿಕ್ಕೆ ಇಲ್ಲ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ.
ಮಾಹಿತಿ ಸರ್ ನೀವು ಕೊಡ್ಬೇಕಾಗಿದ್ದು ರಿಪೋರ್ಟರ್ಗೆ, ವರದಿಗಾರರಿಗೆ, ಮಾಧ್ಯಮದವರಿಗೆ, ನಮಗಲ್ಲ.
ಯಾವಾಗ?
ನಾವೇ ಎಲ್ಲ ಮಾಹಿತಿ ಕೊಡ್ತೀವಿ.
ಎಲ್ಲ ಆದ್ಮೇಲೆ ನಾವೀಗ ಅಂದ್ರೆ ಒಬ್ಬ ಆರೋಪಿನ ಹಿಡಿದು ಕರ್ಕೊಂಡು ಬಂದಾಗ ಅದ್ರ ಬಗ್ಗೆ ಏನು
ಇವತ್ತೀಗ ಅವ್ರು ಬರ್ಲಿ, ಅವ್ರು ಬರ್ಲಿ, ಅವ್ರು ಬರ್ಲಿ, ನಾವು ಬಂದಾಗ
ಆರ್ಡರ್ ಆಗಿದೆ.
ಸೆಕ್ಷನ್ ಏನಾದ್ರು ಹಾಕಿದ್ರಾ?
ಅದಕ್ಕೆ ಬಂದಾಗ
ಸೆಕ್ಷನ್ ಹಾಕಿದ್ರ ಸರ್? ಹೇಳಿ, ಸ್ಪಷ್ಟನೆ ಕೊಡಿ. ನಾವು ನಿಮ್ಮ ಹತ್ರ ವಿನಮ್ರವಾಗಿ ಕೇಳ್ತೇವೆ.
ಈಗ ಅಲೋ ಮಾಡೋದಿಲ್ಲ.
ಆರ್ಡರ್ ಮಾಡಿದಾರಾ?
ಅಲ್ಲ, ಆದೇಶ ಏನಾದ್ರು ಇದೆಯಾ ಸರ್?
ಎಲ್ಲರೂ ಬರ್ತಿಲ್ಲ, ಒಬ್ರಿಗೆ ಹೋಗ್ಲಿಕ್ಕೆ
ಇವ್ರೊಬ್ಬರನ್ನ ಬಿಡಿ, ಅಲಿಕೆ ಇಲ್ವಾ?
ಒಳಗಡೆ ಕೂತ್ಕೊಳ್ಳಿಕ್ಕೂ ಅವಕಾಶ ಇಲ್ಲ ಸ್ಟೇಷನ್. ನಿಮ್ಗೆ ಮಾತ್ರ, ಅಂದ್ರೆ ಸಾರ್ವಜನಿಕರಿಗೆ ಸ್ಟೇಷನ್ ಒಳಗಡೆ ಅವಕಾಶ ಇಲ್ಲ ಅಂತ ಹೇಳಿ. ಒಂದು ಕೇಸಿಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಆದೇಶ ಇದೆ, ಸುಪ್ರೀಂ ಕೋರ್ಟ್ ಆದೇಶ ಇದೆ, ಅವರಿಗೆ ಸಂಬಂಧಪಟ್ಟವ್ರು ಬಂದಾಗ ಕೊಡಿ ಅಂತ, ಅಥವಾ ಅದ್ರ ಬಗ್ಗೆ ತಿಳ್ಕೊಳ್ಳಿ ಕೊಡಿ ಅಂತ.
ಅಲ್ಲ, ಇವಾಗ ಇದೇ ಪರಿಸ್ಥಿತಿಯಲ್ಲಿ ನಿಂತ್ಕೊಳ್ಳೋದಾ? ನಾವೇನು ಆರೋಪಿಗಳ ಅಲ್ಲಲ್ಲ?
ನೀವೇನು ಆರೋಪಿಗಳಂತ
ಮತ್ತೆ ಯಾಕೆ ಬಿಡ್ತಾ ಇಲ್ಲ? ಎಲ್ಲರನ್ನೂ ಬಿಡಿ ಅಂತ ಹೇಳ್ತಾ ಇಲ್ಲ ನಾವು, ಇವ್ರನ್ನ ಮಾತ್ರ ಬಿಡಿ, ಒಬ್ಬರನ್ನ ಬಿಡಿ, ಅವಕಾಶ ಮಾಡಿ ಕೊಡಿ ಸರ್.
ಮಾಡಿ.
ಕಾನೂನು ಪ್ರಕ್ರಿಯೆಗೆ ಅವಕಾಶ ಮಾಡಿಕೊಡಿ, ಆದೇಶ ಇದೆಯಾ?
ಆಗಲ್ಲ. ನಿಮ್ಗೆ ಏನಾದ್ರು ಮೇಲಾಧಿಕಾರಿಗಳಿಂದ ಯಾರು ಬಿಡಬಾರ್ದು ಅಂತ ಆರ್ಡರ್ ಇದೆ ಹೇಳಿ, ಇಲ್ಲ ಆದೇಶ ಮಾಡಿದ್ದಾರೆ.
ನೀವು ಈ ತರ ಸೆಕ್ಷನ್ ಹಾಕಿದವ್ರ ತರ ಮಾಡಿದ್ರೆ ಏನು ಪ್ರಯೋಜನ ಹೇಳಿ?
ಒಂದು ಮಾತಾಡ್ಲಿಕ್ಕೆ ಇಲ್ಲ ಅಂದ್ರೆ ಆಯ್ತು, ನೀವಾದ್ರೂ ಮಾತಾಡಿ, ಅಡ್ಡಿಲ್ಲ, ಅದಕ್ಕೆ ಸಂಬಂಧಪಟ್ಟ
ನೋಡಿ, ಒಬ್ಬರನ್ನ ಬಿಡಿ, ಗುಂಪನ್ನಲ್ಲ, ಒಬ್ಬರನ್ನ ಬಿಡಿ, ಕಾನೂನು ಪ್ರಕ್ರಿಯೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಯಾವಾಗ? ನಾಳೆಗ? ನಾವು ಈ ಕೇಸಿನ ಬಗ್ಗೆ
ನೀವು ಅವರನ್ನು ಸಂಬಂಧಪಟ್ಟವರು ಅರೆಸ್ಟ್ ಮಾಡಿ ಒಳಗಾಕಿ ಎಲ್ಲ ಕೆಲಸ ಆದ ಮೇಲೆ ನಾವು ಮಾತ್ರ ನಮಗೂ ಅದ್ರ ಬಗ್ಗೆ ಏನಂತ ತಿಳ್ಕೊಳ್ಳೋ ಹಕ್ಕು ನಮ್ಗಿದೆಯಲ್ಲ. ಸಾರ್ವಜನಿಕವಾಗಿ ಒಬ್ಬ ಸಮಸ್ಯೆ ಬಂದಾಗ ತಿಳ್ಕೊಳ್ಳೋ ಹಕ್ಕು ನಮಗೂ ಇದೆ. ನಾವು ಎಲ್ಲರನ್ನೂ ಕೇಳ್ತಾ ಇಲ್ಲ, ನಾವು ಅದು ಏನಾಗಿದೆ ಅಂತ ತಿಳ್ಕೊಳ್ಳಿಕ್ಕೆ ಅವಕಾಶ ಕೊಡಿ ಅಂತ.
ಬೆಂಬಲಿಗರು ಬಂದು
ಆಯ್ತು, ಒಳಗಡೆ ಕೂತ್ಕೊಳ್ತೀವಿ, ಬರ್ಲಿ ಅಧಿಕಾರಿಗಳು.
ಬೇಕು ಅಂತೇಳಿ ಪೊಲೀಸರ ಜೊತೆ
ಸರ್, ಅಧಿಕಾರಿ
ಅಲ್ಲಿ ಬಾಗ್ಲಾಕ್ತೀರಾ ಸರ್? ಸ್ಟೇಷನ್ ಬಾಗ್ಲಾಕ್ತೀರಾ? ನೋಡಿ, ನಾವು ಲೈವ್ ಕೊಡ್ತೇವೆ, ನೀವು ವೇಟ್ ಮಾಡಿದ್ರೆ.
ಹಾಕಿದ್ದೀರಿ,
ಸ್ಟೇಷನ್ ಒಳಗಡೆ ಇದೆಯಲ್ಲ, ಕೂತ್ಕೊಳ್ಳಿಕ್ಕೆ ಅವಕಾಶ ಕೊಡ್ತೀವಿ, ಇಲ್ಲಿ ದಾರಿ ಮೇಲೆ ನಿಲ್ಸ್ಕೊಂಡು ಮಾತಾಡ್ತೀರಾ?
ಠಾಣೆಗೆ ಬರುವ ಸಂದರ್ಭದಲ್ಲಿ ಅವರಿಗೆ ಕಾನೂನು ನೆರವು ಇತ್ಯಾದಿಗಳನ್ನು ಕೂಡ
ಅಲ್ಲ, ನೀವು ಕರ್ಸುವಂತದ್ದಲ್ಲ ಸರ್, ನೀವು ಕರ್ಸ್ಲಿಕ್ಕೆ ನಾವೇನು ಆರೋಪಿಗಳಲ್ಲಲ್ಲ.
ಮಾತಾಡ್ಲಿಕ್ಕೆ ನಮ್ಗೆ ಅವಕಾಶ ಇದೆ, ಒಂಚೂರು ಒಳಗಡೆ ಬರ್ತೀವಿ ಅಂತ ಹೇಳ್ತಿದ್ವಿ. ಈಗ ಕೊಡೋಕೆ ಆಗೋದಿಲ್ಲ ಅಂತಿದ್ದಾರೆ.
ಏನು ಮಾತಾಡ್ಬೇಕು ಹೇಳಿ?
ನಾವು ಸಂಬಂಧಪಟ್ಟ ಕೇಸಿನ ವಿಷಯದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ.
ಆಮೇಲೆ ಮಾತಾಡಿ, ತೊಂದರೆ ಇಲ್ಲ. ನಾವು ಅವಕಾಶ ಕೊಡ್ತೀವಿ,
ಎಲ್ಲ ಮುಗ್ದ್ರ ಮೇಲೆ ಮಾತಾಡುದು ಸರ್, ಎಲ್ಲ ಮುಗ್ದ್ರ ಮೇಲ.
ಅಲ್ಲಿ ಯಾವಾಗ ಸರ್?
ಏನು ಮಾತಾಡ್ಲಿಕ್ಕಿದೆ ಹೇಳಿ.
ಅಲ್ಲ, ಕೇಸಿನ ಇಲ್ಲಿ ಓಪನ್ ಆಗಿ ಮಾತಾಡ್ಲಿಕ್ಕೆ ಆಗಲ್ಲ, ಅಲ್ಲಿಗೆ ಬರ್ತೀವಲ್ಲ, ಸ್ಟೇಷನ್ ಒಳಗಡೆ ಬಂದು ಕೂತ್ಕೊಂಡು ಮಾತಾಡ್ಲಿಕ್ಕೂ ಅವಕಾಶ ಇಲ್ವಾ?
ಬನ್ನಿ, ಇಲ್ಲಿ ಬಂದು ಕೂತ್ಕೊಂಡು ಮಾತಾಡಿ, ಇಲ್ಲಿ ಬನ್ನಿ, ಇಲ್ಲಿ ಬರ್ತೀನಿ.
ಅಲ್ಲಿ ಇಲ್ಲಿ ಇಲ್ಲಲ್ಲ, ನಾವು ಸ್ಟೇಷನ್ ಅಲ್ಲಿ ಬಂದು ಮಾತಾಡ್ತೀವಿ, ಅವಕಾಶ ಕೊಡಿ ಒಬ್ರಿಗೆ.
ಅಲ್ಲ, ಇಲ್ಲ, ಮಳೆ ಬಂದ್ರೆ ಈ ಪರಿಸ್ಥಿತಿ. ಎಲ್ಲರನ್ನೂ ಬಿಡುದು ಬೇಡ, ಒಬ್ಬರನ್ನ ಬಿಡಿ, ಇವ್ರೊಬ್ಬರನ್ನ ಅವಕಾಶ ಕೊಡಿ.
ಮಾತಾಡ್ಲಿಕ್ಕೆ ಅವಕಾಶ ಇದೆ ಇವಾಗ ಒಂದು ಸ್ವಲ್ಪ.